ವಯನಾಡ್ ದುರಂತ ಭೂಮಿಗೆ ಕೊಡಗಿನ ಸಂಘಟನೆಗಳ ಸಹಾಯ ಹಸ್ತ. ವಯನಾಡ್ ಜಿಲ್ಲೆಯ ಮೆಪ್ಪಾಡಿ ಎಂಬಲ್ಲಿ ಸಂಭವಿಸಿದ ಭೂಕುಸಿತ ಹಾಗೂ ಭೀಕರ ದುರಂತದಲ್ಲಿ ಸಂತ್ರಸ್ತರಾದವರ ನೆರವಿಗೆ ಕೊಡಗಿನ ಸಂಘಟನೆಗಳು ಸಹಾಯ ಹಸ್ತ ನೀಡುತ್ತಿದೆ. ಕೊಡಗಿನ ಸಂಘಟನೆಗಳಾದ ಸುನ್ನಿ ಯುವಜನ ಸಂಘ, ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ಹಾಗೂ ಕರ್ನಾಟಕ ಮುಸ್ಲಿಂ ಜಮಾಅತ್ ಕೊಡಗು ಜಿಲ್ಲಾ ಸಮಿತಿಯ ಸಂಯುಕ್ತ ಆಶ್ರಯದಲ್ಲಿ ಸಂತ್ರಸ್ತರಿಗೆ ಬೇಕಾದ ಅಗತ್ಯ ವಸ್ತುಗಳನ್ನು ಸಂಗ್ರಹಿಸಿ ಅದನ್ನು ವಯನಾಡ್ ಜಿಲ್ಲಾ ಎಸ್ವೈಎಸ್ ಸಾಂತ್ವನ ವಿಭಾಗಕ್ಕೆ ಹಸ್ತಾಂತರಿಸಲಾಗಿದೆ. ಇನ್ನು ಕೂಡ ಕೊಡಗಿನ ಎಲ್ಲ ಯೂನಿಟ್ಗಳಿಂದ ಸಂತ್ರಸ್ತರಿಗೆ ಬೇಕಾದ ಅಗತ್ಯ ವಸ್ತುಗಳನ್ನು ಶೇಖರಿಸ್ತಾ ಇದ್ದು, ಅಲ್ಲಿಗೆ ಬೇಕಾದ ಎಲ್ಲ ರೀತಿಯ ನೆರವನ್ನ ಸಂಘಟನೆ ನೀಡಲು ಸಿದ್ಧರಿದ್ದಾರೆ ಎನ್ನುತ್ತಾರೆ ಸಂಘಟನೆಯ ಜಿಲ್ಲಾ ನಾಯಕರುಗಳು. ಈ ಸಂದರ್ಭದಲ್ಲಿ ಎಸ್ಎಸ್ಎಫ್ ಜಿಲ್ಲಾಧ್ಯಕ್ಷ ಜೈಬರ್ ಸಹದಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜುನೈದ್ ಅಮ್ಮತ್ತಿ, ಎಸ್ವೈಎಸ್ ಜಿಲ್ಲಾ ಸಮಿತಿಯ ಸಲಾಂ, ಗಫೂರ್, ರಶಾದ್ ಹೊಳಮಾಳ ಹಾಗೂ ರಂಶಾದ್ ಮತ್ತಿತರರು ಉಪಸ್ಥಿತರಿದ್ದರು. ಅಶ್ರಫ್, News5, Cheyyandane.
അവിടെ ബ്രഷ്, പേസ്റ്റ്.
ഇത്
ബാത്ത്, ടൂത്ത് ബ്രഷ്.
ബാത്ത് ബ്രഷ്, പിന്നെ ഈ സാനിറ്ററി പാഡ്സ്.
കുന്നമംഗലം കാട്ടുന്നത് സംഭവം മേപ്പാടിയാണ്.
ഇത് ഇവിടെ വെക്കല്ലേ? അതില്ലേ?
അവിടെ നടന്നില്ലേ?